ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಮ್ಮ ಚಾಪ್ಟರ್ ಏನಿದೆ ಭಿನ್ನ ರಾಶಿಗಳು, ಅದನ್ನ ನಾವು ಕಂಟಿನ್ಯೂ ಮಾಡೋಣ. ಸೊ ಲಾಸ್ಟ್ ಕ್ಲಾಸಲ್ಲಿ ಏನನ್ನ ನೋಡಿದ್ವಿ, ಸೊ ಅದರದ ಬೇಸಿಕ್ ಪಾರ್ಟ್ಸ್ ಏನಿದ್ವು, ಟಾಪಿಕ್ಸ್ ಏನಿದ್ವು ಅದನ್ನ ಡಿಸ್ಕಸ್ ಮಾಡಿದ್ವಿ. ಭಿನ್ನರಾಶಿಗಳ ಅರ್ಥ, ಭಿನ್ನರಾಶಿಗಳ ಬರುವಂತ ಪ್ರಕಾರಗಳು, ಹೌದಾ? ಆಮೇಲೆ ಯಾವ್ಯಾವ ಥರದ್ದು ಭಿನ್ನರಾಶಿಗಳು ಇರ್ತಾವೆ, ಅದಕ್ಕೆ ಹೇಗೆ ನಾವು ಆ ಭಿನ್ನರಾಶಿಗಳನ್ನ ಗುರುತಿಸ್ತೀವಿ ಅದನ್ನ ನೋಡ್ಕೊಂಡ್ವಿ, ಹೌದಾ? ಸೊ ಅದಾದ್ಮೇಲೆ ಇವತ್ತು ನಾವೇನ್ ಮಾಡೋದು ಅಂತಂದ್ರೆ ಭಿನ್ನರಾಶಿಗಳನ್ನ ಯಾವ ರೀತಿ ಸಂಖ್ಯೆ ರೇಖೆ ಮೇಲೆ ನಾವು ಮಾರ್ಕ್ ಮಾಡ್ತೀವಿ, ಸೊ ಅದ್ರ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡೋಣ ಅಂತ. ಸಂಖ್ಯೆ ರೇಖೆ ಮೇಲೆ ಭಿನ್ನ ರಾಶಿಗಳು. ಎಸ್, ಸೊ ಸಂಖ್ಯೆ ರೇಖೆ ಮೇಲೂ ಕೂಡ ನಾವು ಭಿನ್ನ ರಾಶಿಗಳನ್ನ ಮಾರ್ಕ್ ಮಾಡಬಹುದು. ಅದ್ ಹೇಗೆ ಸಾಧ್ಯ? ಸೊ ನಮ್ಗೆಲ್ಲರಿಗೂ ತಿಳಿದ ಹಾಗೆ ಸಂಖ್ಯೆ ರೇಖೆ ನೋಡ್ಲಿಕ್ಕೆ ಯಾವ ರೀತಿ ಇರ್ತದ? ಈ ರೀತಿ ಇರ್ತದ, ಹೌದಾ? ಹೌದಾ? ಸೊ ಈ ಸಂಖ್ಯೆ ರೇಖೆ ಮೇಲೆ ಎರಡು ಭಾಗಗಳಿರ್ತವೆ, ಹೌದಾ? ಪೂರ್ಣಾಂಕಗಳನ್ನ ನಾವ್ ಇದ್ರ ಮೇಲೆ ಮಾರ್ಕ್ ಮಾಡ್ತೀವಿ. ಪೂರ್ಣಾಂಕಗಳು ಋಣ ಪೂರ್ಣಾಂಕ ಮತ್ತು ಧನ ಪೂರ್ಣಾಂಕಗಳು ಇರ್ತವೆ. ಭಿನ್ನರಾಶಿಗೆ ಸಂಬಂಧಪಟ್ಟಂತೆ ನಾವು ಯಾವ ಪೂರ್ಣಾಂಕಗಳನ್ನ ತಗೋತೀವಿ? ಧನ ಪೂರ್ಣಾಂಕಗಳನ್ನ ತಗೋತೀವಿ. ಸೊ ಈಗ ನಾನಿಲ್ಲಿ ಏನ್ ಮಾಡ್ತೀನಿ, ಧನ ಪೂರ್ಣಾಂಕಗಳನ್ನ ಮಾರ್ಕ್ ಮಾಡ್ತೀನಿ ಈ ರೀತಿ, ಹೌದಾ? ಸೊ ಈ 0 ಇಂದ 8ರವರೆಗೆ ನಾನು ಒಂದಿಷ್ಟು ಸಂಖ್ಯೆಗಳ ಪೂರ್ಣಾಂಕಗಳನ್ನ, ಧನ ಪೂರ್ಣಾಂಕಗಳನ್ನ ಇಲ್ಲಿ ಸಂಖ್ಯೆ ರೇಖೆ ಮೇಲೆ ಮಾರ್ಕ್ ಮಾಡಿದ್ದೀನಿ. ಈಗ ನಾನು ಭಿನ್ನ ರಾಶಿಗಳ ನಡುವೆ ಭಿನ್ನ ರಾಶಿಗಳನ್ನ ಸಂಖ್ಯೆ ರೇಖೆ ಮೇಲೆ ಮಾರ್ಕ್ ಮಾಡ್ಬೇಕಂದ್ರೆ ಪೂರ್ಣಾಂಕಗಳ ನಡುವೆ ನಾನು ಏನ್ ಮಾಡ್ಬೇಕು, ಭಾಗಗಳನ್ನ ಮಾಡ್ಬೇಕು. ತಿಳಿತಾ? ಈಗ ಮೊದಲಿಗೆ ನಾನು ಸುಲಭವಾದ ಒಂದು ಭಿನ್ನ ರಾಶಿ ತಗೋತೀನಿ. ಅದ್ ಯಾವ್ದಂದ್ರೆ 1/2. ಸೊ 1/2 ಎಂಬ ಒಂದು ಭಿನ್ನ ರಾಶಿಯನ್ನ ನಾನು ಏನ್ ಮಾಡ್ಬೇಕು, ಈ ಸಂಖ್ಯೆ ರೇಖೆ ಮೇಲೆ ಮಾರ್ಕ್ ಮಾಡ್ಬೇಕು. ಸಂಖ್ಯೆ ರೇಖೆ ಮೇಲೆ ಮಾರ್ಕ್ ಮಾಡ್ಬೇಕು. ಈಗ ತಿಳಿದಿರುವ ಹಾಗೆ ನಿಮ್ಗೆ 1/2 ಅಂದ್ರೆ ಏನ್, ಇದರ ಅರ್ಥ ಏನು? ನಾವು ಒಟ್ಟಾರೆ ಎಷ್ಟು ಭಾಗಗಳನ್ನ ಮಾಡಿದೀವಿ? ಎರಡು ಭಾಗಗಳನ್ನ ಮಾಡಿದೀವಿ. ಎರಡು ಭಾಗದಲ್ಲಿ ಒಂದು ಭಾಗವನ್ನ ಮಾತ್ರ ನಾವಿಲ್ಲಿ ಏನ್ ಮಾಡ್ಲಿಕತ್ತೀವಿ, ರೆಪ್ರೆಸೆಂಟ್ ಮಾಡಾತೀವಿ ಅಂತ ಅರ್ಥ, ಹೌದಾ? ಸೊ ನಾನೇನ್ ಮಾಡ್ತೀನಿ, ಇಲ್ಲಿ 0 ಇಂಟು 1ರಿಂದ ನಡುವೆ ಮತ್ತೊಂದು ಒಂದು ಭಾಗವನ್ನ ನಾನಿಲ್ಲಿ ಕ್ರಿಯೇಟ್ ಮಾಡ್ತೀನಿ. ಸೊ ಒಟ್ಟಾರೆ ಎಷ್ಟು ಭಾಗಗಳಾದವು? ಒಂದು, ನಂತರ ಎರಡು ಭಾಗಗಳಾದವು. ಸೊ ಈಗ ಇಲ್ಲಿ 1/2 ಅಂತ ಹೇಳ್ತೀನಿ ನಾನು.
ಯಾಕಂದ್ರೆ ಎರಡು ಭಾಗದಲ್ಲಿ ಒಂದು ಭಾಗನ ನಾನಿಲ್ಲಿ ತೋರಿಸ್ಬೇಕು. ಸೊ ಹಾಗಾಗಿ ಈ ಒಂದು ಪಾಯಿಂಟ್ ಏನಿದೆಯಲ್ಲ 1/2 ನ ತೋರಿಸ್ಕೊಡ್ತದೆ. ಈಗ 1 ಮೇಲೆ ಏನ್ ಬರ್ತದೆ ಹೇಳ್ರಿ ನೋಡೋಣ. ಒಟ್ಟಾರೆ ಎರಡು ಭಾಗು, ಇದು ಒಂದರ ನಂತರ ಇಲ್ಲೂ ಕೂಡ ಎರಡು ಬಂತು, ಹೌದಾ ಇಲ್ಲ? 2/2 ಅಂತ ಬಂತು. ಅಂದ್ರೆ ಇದು ಕ್ಯಾನ್ಸಲ್ ಆಗಿ ಏನ್ ಬರ್ತದೆ? ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಅಂದ್ರೆ ಒಂದ್ ಅಂತ ಬಂತು. ಒಂದು ನಾವಿಲ್ಲಿ ಆಲ್ರೆಡಿ ಮಾರ್ಕ್ ಮಾಡಿದೀವಿ. ಸೊ ನಿಮ್ಗೆ ಗೊತ್ತಾಯ್ತಾ ಇದು ಯಾಕೆ ನಾನು 1/2 ಅಂತ ಮಾರ್ಕ್ ಮಾಡಿದೀನಿ ಅಂತ? ಎಸ್. ಸೊ ನೀವು ಸಂಖ್ಯೆ ರೇಖೆ ಮೇಲೆ ಭಿನ್ನ ರಾಶಿಗಳನ್ನ ಮಾರ್ಕ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಮೊದ್ಲಿಗೆ ಸಂಖ್ಯೆ ರೇಖೆ ಒಳಗಡೆ ನಾವು ಭಾಗಗಳನ್ನ ಮಾಡ್ಬೇಕು. ಯಾವ ರೀತಿ ಭಾಗಗಳನ್ನ ಮಾಡ್ತೀರಿ? ಛೇದದಲ್ಲಿ ಕೊಟ್ಟಿರುವಂತ ಒಂದು ಸಂಖ್ಯೆ ಏನಿರ್ತದಲ್ಲ ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಸಂಖ್ಯೆ ಮೇಲೆ ಅಷ್ಟು ಭಾಗಗಳನ್ನ ಮಾಡ್ಬೇಕು. ನಂತರ ಅಂಶದಲ್ಲಿ ಯಾವ ಸಂಖ್ಯೆ ಇರ್ತೈತಲ್ಲ ಆ ಸಂಖ್ಯೆಯನ್ನ ಎಲ್ಲಿ ಕರೆಕ್ಟ್ ಆಗಿ ನಮ್ಗೆ ಸಂಖ್ಯೆ ರೇಖೆ ಮೇಲೆ ಅದು ಸಂಖ್ಯೆ ಅನ್ಸುತ್ತಲ್ಲ ಅಲ್ಲಿ ಮಾರ್ಕ್ ಮಾಡ್ಬೇಕು, ಸರಿನಾ? ಸೊ 1/2 ಈ ರೀತಿ ನೀವೇನ್ ಮಾಡ್ಬೇಕು, ಇಲ್ಲಿ ಮಾರ್ಕ್ ಮಾಡ್ಬೇಕು. ಈಗ ಅದೇ ರೀತಿ ನಿಮ್ಗೆ ಇನ್ ಮತ್ತೊಂದು ಒಂದು ಭಿನ್ನ ರಾಶಿ ತೆಗೆದುಕೊಳ್ತೀನಿ. ಅದ್ ಯಾವ್ದಂದ್ರೆ 3/5. ಯಾವ್ದಿದು? 3/5. ಸೊ 3/5 ನ ಯಾವ ರೀತಿ ನೀವು ಸಂಖ್ಯೆ ರೇಖೆ ಮೇಲೆ ಮಾರ್ಕ್ ಮಾಡ್ತೀರಿ ಹೇಳ್ರಿ ನೋಡೋಣ, ಯಾವ ರೀತಿ ಮಾಡ್ತೀರಿ? ಸೊ ಮೊದ್ಲಿಗೆ ನಾನು ಏನ್ ಮಾಡ್ತೀನಿ ಇಲ್ಲಿ, ಒಂದ್ ನಿಮಿಷ. ಹೌದಾ? ಸೊ ಇಲ್ಲಿ 0 1 2 3 4 5, 1 2 3 4 5. ಸೊ ನೀವಿಲ್ಲಿ ಗಮನಿಸಿದ್ರೆ ನಾನು ಎಷ್ಟು ಭಾಗಗಳನ್ನ ಮಾಡಿದೀನಿ ಹೇಳಿ ಮಕ್ಳೇ? 5 ಭಾಗಗಳನ್ನ ಮಾಡಿದೀನಿ. ಏಕೆ 5 ಭಾಗಗಳನ್ನ ಮಾಡಿದೀನಿ ಹೇಳ್ರಿ ನೋಡೋಣ, ಯಾರಾದ್ರೆ ಹೇಳ್ಬೋದಾ ಯಾಕೆ 5 ಭಾಗಗಳನ್ನ ಮಾಡಿದೀನಿ ಅಂತ ಹೇಳ್ಬೋದಾ ನೀವು? ಯಾಕಂದ್ರೆ ನನಗೆ 3/5 ಅನ್ನ ನಾನು ಇಲ್ಲಿ ಸಂಖ್ಯೆ ರೇಖೆ ಮೇಲೆ ಮಾರ್ಕ್ ಮಾಡ್ಬೇಕು. ಸೊ 5 ಎಂಬ ಒಂದು ಸಂಖ್ಯೆ ಏನಿದೆ ಛೇದದಲ್ಲಿ ಕೊಟ್ಟಿದ್ದಾರೆ. ಸೊ ಅದರ ಅರ್ಥ ಏನು, 5 ಭಾಗಗಳಿದಾವೆ ಸಂಖ್ಯೆ ರೇಖೆ ಮೇಲೆ ಅಂತ ಅರ್ಥ. ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ, 5 ಭಾಗಗಳನ್ನ ಮಾಡಿದ್ದೀನಿ. 0 ಇಂಟು 1ರಿಂದ 5 ಭಾಗಗಳನ್ನ ಮಾಡಿದ್ದೀನಿ. 1 2 3 4 5. ಸೊ ಈ ನಮ್ಮ ಸಂಖ್ಯೆ ಏನಿದೆ 3/5, ಅದೆಲ್ಲಿ ಬರುತ್ತೆ ಹೇಳಿ? ಇದು ಮೊದಲಿಗೆ 1/5, 2 upon 5 ಇಲ್ಲಿ ಬಂತು ನೋಡಿ, 3 upon 5. ಸೊ ನಮ್ದು ಇಲ್ಲಿ ಬಂತು. ಅದೇ ರೀತಿ ಈಗ ನಾನು 6 upon 5 mark ಮಾಡ್ಬೇಕು ಅಂತ ಅನ್ಕೊಡ್ರಿ. ಇದು ಒಂದ್ ಯಾವ ಒಂದು ಭಿನ್ನರಾಶಿ, ಯಾವ ತರದ ಭಿನ್ನರಾಶಿ ಹೇಳ್ರಿ? ಇಲ್ಲಿ ಏನಿದೆ? ಇಲ್ಲಿ ನ್ಯೂಮರೇಟರ್ ದೊಡ್ಡದಾಗಿದೆ, ನಂತರ ಡಿನಾಮಿನೇಟರ್ ಚಿಕ್ಕದಾಗಿದೆ. ಸೊ ಇದು ವಿಷಮ ಭಿನ್ನರಾಶಿ ಅಂತ ಹೇಳ್ತೀವಿ ನಾವು, ಹೌದಾ ಇಲ್ವೋ? ಸೊ ಇಲ್ಲಿ 6 upon 5 ಎಲ್ಲಿ ಬರುತ್ತೆ? ಇದು 4 upon 5 ಆಯ್ತು, ಇದು 5 upon 5, ನಂತರ ಇಲ್ಲಿ ಬಂತು ನೋಡಿ 6 upon 5. ತಿಳಿತಾ? ಅರ್ಥ ಆಯ್ತಾ ನಿಮಗೆ? 3 upon 5, 6 upon 5. So ಈ ರೀತಿ ನೀವೇನ್ ಮಾಡಬಹುದು, ಸಂಖ್ಯೆ ರೇಖೆ ಮೇಲೆ ಭಿನ್ನರಾಶಿಗಳನ್ನ ಮಾರ್ಕ್ ಮಾಡಬಹುದು. ಎಲ್ರಿಗೂ ಅರ್ಥ ಆಯ್ತಾ? ಸೊ ಮೊದ್ಲಿಗೆ ನೀವೇನ್ ಮಾಡ್ಬೇಕು, ಸಂಖ್ಯೆ ರೇಖೆಯನ್ನ ರಚನೆ ಮಾಡಿ ಮೊದ್ಲಿಗೆ ಛೇದದಲ್ಲಿ ಯಾವ ಸಂಖ್ಯೆ ಕೊಟ್ಟಿದ್ದಾರೆ, ಎಷ್ಟು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ನೋಡಿ, ಆ ಸಂಖ್ಯೆ ಪ್ರಕಾರ ಈ ಛೇದದ ಈ ಒಂದು ಸಂಖ್ಯೆ ರೇಖೆ ಒಳಗಡೆ ಭಾಗಗಳನ್ನ ಮಾಡ್ಕೊಂತ ಹೋಗ್ರಿ. ನಂತರ ನಮ್ಮ ಅಂಶದಲ್ಲಿ ಯಾವ ಸಂಖ್ಯೆ ಇರುತ್ತಲ್ಲ ಅದನ್ನ ನೀವು ಸಂಖ್ಯೆ ರೇಖೆ ಮೇಲೆ 3 upon 5 ಅಂತ ಇಲ್ಲಿ ಮಾರ್ಕ್ ಮಾಡಬಹುದು. ಸರಿನಾ? ಈಗ ಇದ್ರ ಮೇಲೆ ಒಂದಿಷ್ಟು ಸಣ್ಣದಾದಂತಹ ಒಂದು ಸಿಮ್ಯುಲೇಷನ್ ನೋಡೋಣ ಅಂತ. ಎಸ್, ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕ್ಕತ್ತದ? ಇಲ್ಲಿ ನೋಡಿ, ಇಲ್ಲಿ ಯಾವ ಸಂಖ್ಯೆನ ಕೊಟ್ಟಿದ್ದಾರೆ ಅವರು? 9 upon 6 ಅಂತ ಕೊಟ್ಟಿದ್ದಾರೆ. ಸೊ 9 upon 6 ಅಂತ ಕೊಟ್ಟಿದ್ದಾರೆ. ನಮ್ಮ ಛೇದದಲ್ಲಿ ಯಾವ ಸಂಖ್ಯೆ ಇದೆ? 6 ಇದೆ. ಸೊ 6 ಇದ್ರೆ ಹಾಗಾದ್ರೆ ನಾವು ಇಲ್ಲಿ ಎಷ್ಟು ಭಾಗಗಳನ್ನ ಮಾಡ್ಬೇಕು? 0 into 1 ಇಂದ 6 ಭಾಗ, 1ರಿಂದ 2 6 ಭಾಗ, 2ರಿಂದ 3 6 ಭಾಗ. ಈಗ ನೋಡಿದ್ರೆ ನೀವು 6 ಭಾಗಗಳನ್ನ ಎರಡು ಪೂರ್ಣಾಂಕಗಳ ನಡುವೆ 6 ಭಾಗಗಳನ್ನ ಮಾಡಿದ್ದಾರೆ, ಹೌದು ಇಲ್ವೋ? ಸೊ ಇಲ್ಲಿ ನೋಡಿ, 1 2 3 4 5 6. ಈಗ ನಮ್ಮ ಸಂಖ್ಯೆ ಏನಿದೆ? 9 upon 6. So 9 upon 6 ಅಂದ್ರೆ ಮೊದ್ಲಿಗೆ ಇದು ಬರೋದು 1 upon 6, 2 upon 6, 3 upon 6, 4 upon 6, 5 upon 6, 7 sorry 6 upon 6, 7 upon 6, 8 upon 6. ನಂತರ ಇಲ್ಲಿ ಬರುವಂತ ಒಂದು ಸಾಧ್ಯತೆ ಇದೆ 9 upon 6. ನೋಡೋಣವಾ, ಚೆಕ್ ಮಾಡೋಣವಾ? ನೋಡಿ ಇಲ್ಲಿ ಬಂದಿದೆ. ಸೊ 9 upon 6 ಇಲ್ಲಿ ಬರುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಅದೇ ರೀತಿ ಈಗ ಏನ್ ಮಾಡ್ತೀನಿ, ಇದನ್ನ ಸ್ವಲ್ಪ ಕಡಿಮೆ ಮಾಡೋಣ. ಸೊ 5 upon 6 ಅಂತ ತಗೋತೀನಿ. ಎಲ್ಲಿ ಬರಬಹುದು 5 upon 6 ಹೇಳಿ ನೋಡೋಣ. ಚೆಕ್ ಮಾಡಿ ಮಕ್ಕಳೇ, ಎಲ್ಲಿ ಬರಬಹುದು? ಪಾಯಿಂಟ್ ಔಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ ನಿಮ್ಮ ಸ್ಕ್ರೀನ್ ಮೇಲ್ಗಡೆ.
ಹೇಳಿ? 1 upon 6, 2 upon 6, 3 upon 6, 4 upon 6, 5 upon 6. ಇಲ್ಲಿ ಬರಬಹುದಾ? ಚೆಕ್ ಮಾಡೋಣ. ಈಗ ಆನ್ಸರ್ ಇಲ್ಲಿದೆ ನೋಡಿ, 5 upon 6. So ಈಗೇನ್ ಮಾಡ್ತೀನಿ, ಇದನ್ನ ಸ್ವಲ್ಪ ಹೆಚ್ಚಿಗೆ ಮಾಡ್ತೀನಿ, ಡಿನಾಮಿನೇಟರ್ಗೂ ಕೂಡ ಹೆಚ್ಚಿಗೆ ಮಾಡ್ತೀನಿ, 7 upon 8. So ಇಲ್ಲಿ ನೀವು ಗಮನಿಸಿದ್ರೆ ಇಲ್ಲಿ ಏನಾಗಿದೆ, ಭಾಗಗಳು ಹೆಚ್ಚಿಗಾದವು ನೋಡಿ. ಇಲ್ಲಿ ಮತ್ತೊಮ್ಮೆ ಮಾಡ್ತೀನಿ, 7 upon 6 ಅಂತ ಇತ್ತು, ಮೊದಲಿಗೆ 6 ಇತ್ತು ಛೇದದಲ್ಲಿ, ಈಗ ನಾನು ಛೇದದ ಸಂಖ್ಯೆ 8 ಮಾಡ್ತೀನಿ. ಇಲ್ಲಿ ಸಂಖ್ಯೆ ರೇಖೆ ಮೇಲೆ ಗಮನ ಕೊಡ್ರಿ, ಭಾಗಗಳು ಹೆಚ್ಚಾದವು ನೋಡಿ. 7 upon 8ಗೆ ಇಲ್ಲಿ ಭಾಗಗಳು ಹೆಚ್ಚಾದವು, ಹೌದಾ ಇಲ್ಲ? ಸೊ ಒಟ್ಟಾರೆ ಎಷ್ಟು ಭಾಗಗಳಾದವು? 1, 2, 3, 4, 5, 6, 7, 8 ಭಾಗಗಳು. ಸೊ ನಾವು ಈ ಪ್ರತಿ ಎರಡು ಪೂರ್ಣಾಂಕಗಳ ನಡುವೆ ಎಷ್ಟು ಭಾಗಗಳನ್ನ ಮಾಡ್ಕೊಂತ ಹೊಂಟಿವಿ? ಈಗ 8 ಭಾಗಗಳನ್ನ ಮಾಡಿದ್ವಿ. ಯಾಕೆ ಹೇಳಿ? ಯಾಕಂದ್ರೆ ನಮ್ಮ ಛೇದದಲ್ಲಿ 8 ಇದೆ. ಸೊ ಅದೇ ರೀತಿ ಈಗ ಗಮನ ಕೊಡಿ, ಇದು 1 upon 8, 2 upon 8, 3 upon 8, 4 upon 8, 5 upon 8, 6 upon 8, ಇದು 7 upon 8. So ನಮ್ಮ ಸಂಖ್ಯೆ ಇಲ್ಲಿ ಬರಬಹುದಾ 7 upon 8? Check ಮಾಡೋಣ ಭಿನ್ನರಾಶಿ ಎಲ್ಲಿ ಮಾರ್ಕ್ ಆಗುತ್ತೆ ಅಂತ ನೋಡಿ, ಇಲ್ಲಿ ಮಾರ್ಕ್ ಆಯ್ತು. 7 upon 8ಗೆ ಇದು ಭಿನ್ನರಾಶಿ ಇಲ್ಲಿ ತೋರಿಸ್ತಾ ಇದೆ, ಸರಿನಾ? ಸ್ವಲ್ಪ ಇದನ್ನ ಕಡಿಮೆ ಮಾಡ್ಕೊಳ್ಳೋಣ, 2 ಛೇದನ 4ಗೆ ತರ್ತೀನಿ, ಹೌದಾ? ಇಲ್ಲಿ ಗಮನ ಕೊಡಿ, ಮತ್ತೆ ತಿರ್ಗಾ 4 ಭಾಗಗಳಿಗೆ ಬಂತು, ಕುಸಿತು. 8 ಭಾಗಗಳಿದ್ದು ಈಗ 4 ಭಾಗಗಳಿಗೆ ಕುಸಿತಾಗಿದೆ, ಹೌದಾ ಇಲ್ವಾ? ಸಂಖ್ಯೆ ರೇಖೆ ಮೇಲೆ. ಸೊ ಸಂಖ್ಯೆ ರೇಖೆ ಮೇಲೆ 4 ಭಾಗಗಳು ಯಾಕೆ ಆಗಿದಾವೆ? ಯಾಕಂದ್ರೆ ಇಲ್ಲಿ ಛೇದ ಎಷ್ಟ್ ಹೇಳಲಿಕತ್ತದ? 4 ಅಂತ ಹೇಳಲಿಕತ್ತದ. ಈಗ ನಮ್ಮ ಸಂಖ್ಯೆ ಏನಿದೆ? 2 upon 4 ಅಂತ ಇದೆ. ಸೊ 1, 1 upon 4, 2 upon 4 ಇಲ್ಲಿ ಬರಬಹುದಾ? ಚೆಕ್ ಮಾಡೋಣವಾ? ಎಸ್, ಇಲ್ಲಿ ಬಂತು ನೋಡಿ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಸಂಖ್ಯೆ ರೇಖೆ ಮೇಲೆಗಡೆ ಭಿನ್ನ ರಾಶಿಗಳನ್ನ ನೀವು ಮಾರ್ಕ್ ಅನ್ನ ಮಾಡಬಹುದು. ಎಲ್ರಿಗೂ ಅರ್ಥ ಆಯ್ತಾ? ಎಸ್. ಈಗ ನಾವು ಭಿನ್ನ ರಾಶಿಗಳ ಒಂದು ಹೋಲಿಕೆ ಬಗ್ಗೆ ನೋಡೋಣ ಅಂತೆ. ಭಿನ್ನ ರಾಶಿಗಳ ಹೋಲಿಕೆ. ಸೊ ಭಿನ್ನ ರಾಶಿಗಳ ಒಂದು ಹೋಲಿಕೆ ಮಾಡ್ಬೇಕಂತಂದ್ರೆ ಮೊದಲಿಗೆ ನೀವೇನ್ ಭಿನ್ನ ರಾಶಿಗಳ ತೆಗೆದುಕೊಂಡಿರ್ತಿರಲ್ಲ ಹೋಲಿಕೆ ಮಾಡ್ಲಿಕ್ಕೆ, ಅದ್ರಲ್ಲಿ ಬಹಳ ಮುಖ್ಯ ಏನಂದ್ರೆ ಅವರ ಒಂದು ಛೇದಗಳು. ಸೊ ಇಲ್ಲಿ ಛೇದಗಳು ಯಾವತ್ತು ಏನಿರ್ಬೇಕು?
ಈಕ್ವಲ್ ಆಗಿರ್ಬೇಕು, ಸಮಾನವಾಗಿ ಇರ್ಬೇಕು, ಅಂದ್ರೆ ಸೇಮ್ ಇರ್ಬೇಕು, ಬೇರೆ ಬೇರೆ ಒಂದು ಛೇದ ಇರಬಾರ್ದು. ಮೊದ್ಲಿಗೆ ನಾನಿಲ್ಲಿ ಒಂದು ಎಕ್ಸಾಂಪಲ್ ತಗೋತೀನಿ. 4/5 ನಡುವೆ 7/9. ಸೊ 4/5 ಮತ್ತು 7/9 ನಡುವೆ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು, ಅದು ಯಾವ ರೀತಿ ನೀವು ಕಂಡುಹಿಡಿತೀರಿ? ನೀವಿಲ್ಲಿ ಗಮನಿಸಿದ್ರೆ ಇಲ್ಲಿ ಎರಡು ಛೇದಗಳು ಬೇರೆ ಬೇರೆ ಇದಾವೆ. ಹಾಗಾದ್ರೆ ನಾವೀಗ ಅವನ್ನ ಏನ್ ಮಾಡ್ಕೋಬೇಕು? ಅವನ್ನ ನಾವು ಸೇಮ್ ಮಾಡ್ಕೋಬೇಕು. ಸೇಮ್ ಮಾಡ್ಕೊಂಡ್ರೆ ಮಾತ್ರ ನೀವು ಏನ್ ಮಾಡ್ಬಹುದು, ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಈಗ ನೋಡಿ, ಈಗ ಇಲ್ಲಿ 1/2 ಅಂತ ತಗೊಂಡಿದ್ದೀನಿ, ನಂತರ ಒಂದ್ ನಿಮಿಷ 2/5 ನಂತರ 3/5 ಅಂತ ಇದೆ. ಸೊ ಇವ್ ಎರಡರ ನಡುವೆ ಯಾವ್ದು ದೊಡ್ಡದು ಹೇಳ್ರಿ ಮಕ್ಳೇ? ಇದು ಬಹಳ ಸರಳವಾಗಿ ನೀವು ಹೇಳ್ಬೋದು, ಯಾಕಂದ್ರೆ ಎರಡೂ ಛೇದ ಸಮಾನವಾಗಿದಾವೆ, 5 5 ಇದೆ. ಸೊ ನೀವು ಕೇವಲ ಏನ್ ಕಂಪೇರ್ ಮಾಡ್ಬೇಕು, ಕೇವಲ ಅಂಶನ್ನ ನೀವು ಒಂದಕ್ಕೊಂದು ಕಂಪೇರ್ ಮಾಡ್ಬೇಕು. ಇಲ್ಲಿ 2 ಇದೆ, ಇಲ್ಲಿ 3 ಇದೆ. ಸೊ ಯಾವ್ದು ದೊಡ್ಡದಾಯ್ತು? ಇದು ದೊಡ್ಡದಾಯ್ತು. ಹಾಗಾದ್ರೆ 3/5 ಏನಾಗುತ್ತೆ? ದೊಡ್ಡದಾಗುತ್ತೆ 2/5 ಕಿಂತ, ಹೌದಾ ಇಲ್ವೋ? ಸೊ ಅದಕ್ಕಾಗಿ ನೀವು ಇಲ್ಲಿ ಕೂಡ ನೀವು ನಿಮ್ಮ ಛೇದವನ್ನ ಸಮಾನ ಮಾಡೋದು ಬಹಳ ಮುಖ್ಯ, ತಿಳಿತಾ? ಸೊ ಯಾವ ರೀತಿ ಅದನ್ನ ನೀವು ಈಕ್ವಲ್ ಆಗಿ ಮಾಡ್ಕೋತೀರಿ, ಯಾವ ರೀತಿ ಮಾಡಬಹುದು, ಅದನ್ನ ಡಿನಾಮಿನೇಟರ್ ಅಥವಾ ಛೇದನ ಯಾವ ರೀತಿ ಸೇಮ್ ಮಾಡ್ಕೋಬಹುದು? ಸೊ ಅದಕ್ಕೆ ಏನು ಅಂತಂದ್ರೆ ನೀವು ಒಂದು ಕಾಮನ್ ಡಿನಾಮಿನೇಟರ್ ಹುಡುಕ್ಬೇಕು. 5 ಮತ್ತು 9ರ ನಡುವೆ ಇರುವಂತಹ ಒಂದು ಕಾಮನ್ ಡಿನಾಮಿನೇಟರ್ ಅದು ಹೇಗೆ ಹುಡುಕಬಹುದು? LCM ಮುಖಾಂತರ. ಸೊ 5 ಮತ್ತು 9ರದ ಒಂದು LCM ತಗೋತೀನಿ ನಾನು. 5 ಒಂದ್ಲೆ 5, ಯಾಕಂದ್ರೆ 5 ಬೇರೆ ಯಾವ ಟೇಬಲ್ ಅಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, 9 ಕೂಡ ಯಾವ ಟೇಬಲ್ ಅಲ್ಲಿ ಹೋಗೋದಿಲ್ಲ. ಎರಡೂ ಕೂಡ ಏನಿದಾವೆ, ಇವು ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ ನಾವು. ಸಾರಿ, 9 ಪ್ರೈಮ್ ನಂಬರ್ ಅಲ್ಲ, 5 ಮಾತ್ರ ಪ್ರೈಮ್ ನಂಬರ್. ಆದ್ರೆ 5 9 ಎರಡೂ ಕೂಡ ಒಂದೇ ಟೇಬಲ್ ಅಲ್ಲಿ ಹೋಗೋದಿಲ್ಲ. ಸೊ ಹಾಗಾಗಿ 5 ಅಂತ ಸಪ್ರೇಟ್ ಆಗಿ ತಗೊಂಡೆ, ನಂತರ 9 ಆಸ್ it is ಬರ್ದೆ, 9 ಒಂದ್ಲೆ 9. ಸೊ 5 9 ಎಷ್ಟಾಯ್ತು? 45. ಸೊ 45 ಏನಾಯ್ತು ಮಕ್ಳೇ? 45 5 ಮತ್ತು 9ರದ ಒಂದು ಸಾಮಾನ್ಯವಾದಂತ ಇರುವಂತ ಛೇದ ಅಂತ ಹೇಳ್ಕೋಬಹುದು ನಾವು. ಸೊ ಈ 45ನ್ನ ಉಪಯೋಗಿಸಿ ಇಲ್ಲಿ ನೋಡಿ, 4/5 into dash is equal to ಇಲ್ಲಿ 45 ಅಂತ ಬರೀತೀನಿ. ಸೊ ನಾ ಇಲ್ಲಿ ಯಾವ ಸಂಖ್ಯೆಯಿಂದ ನಮ್ಮ ಛೇದನ್ನ ನಾನು ಗುಣಾಕಾರ ಮಾಡಿದರೆ 45 ಬರುತ್ತೆ ಹೇಳಿ? ಇಲ್ಲಿ 5ರ ಜೊತೆಗೆ ಯಾವ ಸಂಖ್ಯೆಯನ್ನ ಗುಣಾಕಾರ ಮಾಡಿದ್ರೆ ನನಗೆ ಇಲ್ಲಿ 45 ಬರುತ್ತೆ? ಎಲ್ರಿಗೂ 5ರ ಟೇಬಲ್ ಬರುತ್ತಾ? ಮಗ್ಗಿ ಬರ್ತದ ಇಲ್ಲೋ 5ರದ್ದು ಹೇಳಿ ನೋಡೋಣ.
ಎಸ್, ಯಾವ ಸಂಖ್ಯೆಯಲ್ಲಿ ನಾ ಗುಣಾಕಾರ ಮಾಡ್ಬೇಕು? 5 ಒಂಬತ್ಲೆ, 5 ಒಂಬತ್ಲೆ 45 ಬರುತ್ತೆ. ಹಾಗಾದ್ರೆ ಇಲ್ಲಿ ಛೇದನ 9ರ ಜೊತೆ ನಾ ಗುಣಾಕಾರ ಮಾಡಿದ್ರೆ ಅಂಶನ ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡ್ಬೇಕು? ಅದನ್ನೂ ಕೂಡ ಈ 9ರಲ್ಲೇನೆ ಗುಣಾಕಾರ ಮಾಡ್ಬೇಕು. ತಿಳಿತಾ? ನೀವು ಎರಡು ಅಂಶ ಮತ್ತು ಛೇದ ಒಂದೇ ಸಂಖ್ಯೆಯಿಂದ ಗುಣಾಕಾರ ಮಾಡಿದ್ರೆ ಅದು ಕರೆಕ್ಟ್ ಆಗಿ ನಿಮಗೆ ಏನ್ ಸಿಗ್ತಾವೆ, ಅದು ಒಂದು ಕಾಮನ್ ಆಗಿ ಬರುವಂತ ಡಿನಾಮಿನೇಟರ್ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಸೊ 4 9 4 ಒಂಬತ್ಲೆ 36. ಈಗ ಅದೇ ರೀತಿ 7/9 into dash 45. So 9 ಐದ್ಲೆ 45, 7 ಐದ್ಲೆ 35. ಸೊ ಇದನ್ನ ಸ್ವಲ್ಪ ರಬ್ ಮಾಡ್ತೀನಂತೆ. ನೀವಿಲ್ಲಿ ಗಮನಿಸಿದ್ರೆ ಒಂದು ಬಂತು 36/45, ಇನ್ನೊಂದು 35/45. ಇದರಲ್ಲಿ ದೊಡ್ಡದು ಯಾವ್ದಾಯ್ತು? ಎರಡು ಸಮಾನವಾದ ಛೇದಗಳಿದಾವೆ. ಬರೀ ಅಂಶನ ನೋಡ್ರಿ, ಒಂದ್ ಕಡೆ 36 ಇದೆ, ಇನ್ನೊಂದ್ ಕಡೆ 35 ಇದೆ. ಯಾವ್ದು ದೊಡ್ಡದಾಯ್ತು? ಆಬ್ವಿಯಸ್ಲಿ 36/45 ದೊಡ್ಡದಾಯ್ತು 35/45ಕ್ಕಿಂತ. ಹಾಗಾದ್ರೆ ಯಾವ್ದದು? 4/5 ದೊಡ್ಡದಾಯ್ತು 7/9ಕ್ಕಿಂತ. ಸೊ ಈ ರೀತಿ ನೀವು ಏನ್ ಮಾಡ್ತೀರಿ, ಭಿನ್ನರಾಶಿಗಳನ್ನ ಹೋಲಿಕೆ ಮಾಡ್ತೀರಿ. ತಿಳಿತಾ? ನಾವಿಲ್ಲಿ ಯಾವ ಮೆಥಡ್ ಅನ್ನ ಫಾಲೋ ಮಾಡಿದ್ವಿ? ಎರಡೂ ಒಂದು ಏನು ಛೇದ ಇರ್ತಾವಲ್ಲ ಅದನ್ನ ಸಮಾನವಾಗಿ ಅಂದ್ರೆ ಸಾಮಾನ್ಯವಾಗಿ ಮಾಡ್ಕೋಬೇಕು. ಅದನ್ನ ಎರಡೂ ಕಡೆ ಸೇಮ್ ಡಿನಾಮಿನೇಟರ್ ಬರೋ ಹಂಗ ನಾವ್ LCM ತಕ್ಕೊಂಡು ನಾವೇನ್ ಮಾಡಿದ್ವಿ, ಇಲ್ಲಿ ಭಿನ್ನ ರಾಶಿಗಳ ಒಂದು ಅಂಶಗಳನ್ನ ಮಾತ್ರ ಹೋಲಿಕೆ ಮಾಡುವ ಹಾಗೆ ತೆಗೆದುಕೊಂಡು ನಮ್ಮ ಆನ್ಸರ್ ಅನ್ನ ಕಂಡು ಹಿಡಿದ್ವಿ. ಕೆಲವೊಂದ್ಸತಿ ನೀವು ಅಂಶನ್ನು ಕೂಡ ಏನ್ ಮಾಡ್ಬೋದು, ಸಮಾನವಾಗಿ ಅಥವಾ ಸೇಮ್ ಅನ್ನ ಮಾಡ್ಕೋಬಹುದು. ಆದ್ರೆ ಮೋಸ್ಟ್ ಕಾಮನ್ಲಿ ಫಾಲೋ ಮಾಡೋ ಮೆಥಡ್ ಯಾವ್ದಂದ್ರೆ ಇದೆ. ಇಲ್ಲಿ ಛೇದನ್ನ ನಾವು ಸೇಮ್ ಆಗಿ ಮಾಡ್ಕೊಂಡು ನಂತರ ಭಿನ್ನ ರಾಶಿಗಳನ್ನ ಹೋಲಿಕೆ ಮಾಡ್ತೀವಿ. ತಿಳಿತಾ? ಎಸ್. ಸೊ ಇದ್ರ ಮೇಲೆ ಒಂದು ಚಿಕ್ಕದಾದ ಸಿಮ್ಯುಲೇಷನ್ ನೋಡೋಣ ಅಂತ. ಒಂದ್ ನಿಮಿಷ ಮಕ್ಳೇ, ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ. ಎಸ್, ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ?
ಓಕೆ, ಸೊ ಇಲ್ಲಿ ನೋಡಿ, 1/2 ಮತ್ತೆ 1/3 ಅನ್ನ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡಿದ್ರೆ 1/2 ನಾವು ಫಿಗರ್ ನಲ್ಲಿ ರೆಪ್ರೆಸೆಂಟ್ ಮಾಡಿದ್ರೆ ಸೊ ಈ ರೀತಿ ಕಾಣ್ತದ, ಹೌದಾ? ಅರ್ಧ ಭಾಗ. ಸೊ ಎರಡು ಭಾಗಗಳಲ್ಲಿ ಒಂದು ಭಾಗನ ಮಾತ್ರ ನಾವಿಲ್ಲಿ ತೋರಿಸ್ಕೊಡ್ಲಿಕತ್ತೀವಿ. ಇಲ್ಲಿ ನೋಡಿ, 1/3. ಸೊ ಒಟ್ಟಾರೆ ಎಷ್ಟು ಭಾಗಗಳಿದಾವೆ? ಮೂರು ಭಾಗಗಳಿದಾವೆ. ಮೂರರಲ್ಲಿ ಒಂದೇ ಭಾಗನ ನಾವಿಲ್ಲಿ ತೋರಿಸ್ಲಿಕತ್ತೀವಿ. ಸೊ 1/2 ಮತ್ತೆ 1/3. ಸೊ ಈಗ ನಾನು ಇವು ಎರಡು ಏನ್ ಇವು ಆಬ್ಜೆಕ್ಟ್ಸ್ ಇದಾವಲ್ಲ, ಎರಡು ಶೇಪ್ಸ್ ಇದಾವಲ್ಲ ಅಥವಾ ಪೈಸ್ ಇದಾವಲ್ಲ, ಅದನ್ನ ಏನ್ ಮಾಡ್ತೀನಿ, ಇಲ್ಲಿ ಕೂಡಿಸ್ತೀನಿ. ಸೊ ಕೂಡಿಸಿದ್ಮೇಲೆ ಆಟೋಮೆಟಿಕ್ಲಿ ನಿಮಗೆ ಇಲ್ಲಿ ಕಾಣಕತ್ತದ ಯಾವ್ದೋ ಒಂದು ಪಾರ್ಟ್ ಹೆಚ್ಚಿಗೆ ಬಂದದ, ನೀಲಿ ಬಣ್ಣದ ಪಾರ್ಟ್ ಇಲ್ಲಿ ಹೆಚ್ಚಿಗೆ ಬಂದದೋ ಇಲ್ಲೋ, ಹೌದೋ ಇಲ್ಲೋ? ಸೊ ಹಾಗಾದ್ರೆ ಈ ಯಾವ ಒಂದು ಭಾಗ, ಯಾವ ಒಂದು ಭಿನ್ನರಾಶಿ ದೊಡ್ಡದಾಯ್ತು? 1/2 ದೊಡ್ಡದಾಯ್ತು 1/3 ಕಿಂತ. ಈಗ ನಾನು ಏನ್ ಮಾಡ್ತೀನಿ, ಇಲ್ಲಿ ಡಿನಾಮಿನೇಟರ್ ಕೂಡ ಸೇಮ್ ಅನ್ನ ಮಾಡ್ಕೋತೀನಿ, ಡಿನಾಮಿನೇಟರ್ ಕಾಮನ್ ಮಾಡ್ಕೋತೀನಿ. ಸೊ 1/2 ನ 1/3 ನ ಎರಡನ್ನ ನೀವು ನೋಡಿದ್ರೆ ಇಲ್ಲಿ ಅದ್ರದ ಕಾಮನ್ ಡಿನಾಮಿನೇಟರ್ ಯಾವುದು? 6 ಅಂತ ಬರುತ್ತೆ. 2 ಮತ್ತು 3ದು ನೀವು LCM ತೆಗೆದಾಗ ಎಷ್ಟು ಬರುತ್ತೆ? 6 ಅಂತ ಬರುತ್ತೆ. ಸೊ 1/2 ನ ನೀವು ಎಷ್ಟರಲ್ಲೇ ಗುಣಾಕಾರ ಮಾಡ್ಲಿಕತ್ತೀರಿ? ಮೂರರ್ಲೆ ಗುಣಾಕಾರ ಮಾಡಿದ್ರೆ ನಿಮ್ಗೆ 3/6 ಬರುತ್ತೆ. ನಂತರ 1/3 ನ ಎರಡರಲ್ಲೇ ಗುಣಾಕಾರ ಮಾಡಿದ್ರೆ 2/6. ಸೊ 3/6 ಮತ್ತು 2/6 ಅಲ್ಲಿ ಯಾವ್ದು ದೊಡ್ಡದಾಯ್ತು? 3/6 ಆಯ್ತು. ಸರಿನಾ ಮಕ್ಳೇ? ಸೊ ಈಗ ಇಲ್ಲಿ ಒಂದ್ ನಿಮಿಷ ಬೇರೆದ್ ಮಾಡೋಣ ಅಂತ. ಈಗ ಇಲ್ಲಿ 8 ಅಂತ ತಗೋತೀನಿ, 9, ಇಲ್ಲಿ 8, ಇಲ್ಲಿ ಎಸ್ 8/9 ಮತ್ತೆ 10/11 ಅಂತ ತಗೊಂಡಿದ್ದೀನಿ, ಹೌದಾ? ಸೊ ಇವನ್ನ ಏನ್ ಮಾಡ್ತೀನಿ ಈಗ, ಈ ಎರಡು ಪೈಸ್ ಅನ್ನ ನೀವು ಇಲ್ಲಿ ಗಮನಿಸಿದ್ರೆ 9ರಲ್ಲಿ 8 ಭಾಗಗಳು ಇಲ್ಲಿ ತೋರಿಸ್ಲಿಕತ್ತಾವ, ಇಲ್ಲಿ ಒಟ್ಟಾರೆ 11 ಭಾಗಗಳಲ್ಲಿ 10 ಭಾಗ ತೋರಿಸ್ಲಿಕತ್ತಾವ. ಸೊ ಈ ಎರಡರದು ಏನ್ ಮಾಡ್ತೀನಿ, ಇಲ್ಲಿ ಛೇದ ಬೇರೆ ಬೇರೆ ಇದೆ, ಹಾಗಾಗಿ ಮೊದ್ಲಿಗೆ ಛೇದನ್ನ ಸೇಮ್ ಮಾಡ್ಕೊಳ್ಳೋಣಂತ. ಸೊ ಎಷ್ಟು ಬರುತ್ತೆ ನೋಡಿ, 88/99, ನಂತರ 90/99 ಅಂತ ಬರುತ್ತೆ. ಯಾಕಂದ್ರೆ ಏನಾಗಿದೆ ಇಲ್ಲಿ 8/9 ಮತ್ತು 10/11 ಏನ್ ಒಂದು ಭಿನ್ನ ರಾಶಿ ಇದೆಯಲ್ಲ, ಅದರಲ್ಲಿ ಒಂದು ಕಾಮನ್ ಡಿನಾಮಿನೇಟರ್ ಯಾವ್ದಾಗಿದೆ ಹೇಳಿ ಮಕ್ಕಳೇ, ಹೇಳ್ಬೋದಾ? ಅದು 99 ಆಗಿದೆ. ಸೊ ಹಾಗಾಗಿ 99 ಬರ್ಲಿಕ್ಕೆ ನಾವು ನೋಡಿ ಇಲ್ಲಿ 11ರಿಂದ ಇದನ್ನ ಗುಣಾಕಾರ ಮಾಡಿದೀವಿ. ಈ ಕಡೆ ಆಕ್ಚುಲಿ ಇವರು ಎರಡೂ ಕೂಡ ಒಂದೇ ಸಂಖ್ಯೆಯಿಂದ ಮಾಡ್ಬೇಕಾಗಿತ್ತು.
ಇರ್ಲಿ, ಹೌದಾ? ಸೊ ಈಗ ಕಂಪೇರ್ ಮಾಡೋಣ, ಇದನ್ನ ಕೂಡಿಸ್ತೀನಂತೆ. ಇಲ್ಲಿ ನೋಡಿ, ನೀವು ಇಲ್ಲಿ ಗಮನಿಸಿದ್ರೆ ಯಾವ ಒಂದು ಸಂಖ್ಯೆ ಇಲ್ಲಿ ಹೆಚ್ಚಿಗೆ ತೋರಿಸ್ಲಿಕ್ಕದ ನೋಡ್ಬೋದಾ ನೀವು? ಇಲ್ಲಿ ನೋಡಿ, ಈ ರೀತಿ ಕಾಣ್ಲಿಕತ್ತದ ನಿಮಗ? 99 ಅಲ್ಲಿ 88 ಏನಿದೆ ಲೈನ್ಸ್ ಹೈಲೈಟೆಡ್ ಆಗಿದೆ ನೀಲಿ ಬಣ್ಣದು, ನಂತರ ಕೆಂಪು ಬಣ್ಣದು 90 ಲೈನ್ಸ್. ಸೊ ದೊಡ್ಡದೇ ಆಯ್ತು ಇದು, ಹೌದಾ? ಈ ರೀತಿ ಕಾಣತದ ನಿಮಗ್? ಎಸ್. ಇನ್ನೊಂದು ಚಿಕ್ಕದಾದ ಒಂದು ಸಂಖ್ಯೆ ತಗೊಳ್ಳೋಣಂತ. 2/5 ಮತ್ತೆ 3/4 ತಗೊಳ್ಳೋಣಂತೆ, ಹೌದಾ? ಈ ರೀತಿ. ಸೊ ಇದನ್ನ ಕೂಡ್ಸೋಣ ಅಂತ. ಈಗ ನೋಡಿ ಇಲ್ಲಿ ನೋಡಿ, ಯಾವ್ದೊಂದು ಹೆಚ್ಚಿಗೆ ಬರ್ಲಿಕತ್ತದ, ಈ ಕೆಂಪು ಬಣ್ಣ ಹೆಚ್ಚಿಗೆ ಬರಾತದ. ಸೊ 3/4 ದೊಡ್ಡದಿರ್ಬಹುದಾ? ಈಗ ಛೇದನ ಸಮಾನವಾಗಿ ಮಾಡ್ಕೊಂಡೆ. ಸೊ 8/20 ನಂತರ 15/20 ಬಂತು. ಸೊ ಯಾವ್ದು ದೊಡ್ಡದಾಯ್ತು? 3/4. ನೋಡ್ಬೋದಾ ನೀವು ಇಲ್ಲಿ ನೋಡಿ, ಕೆಂಪಂದು ಹೆಚ್ಚಿಗೆ ಬಂದದ ನೋಡಿ ಇಲ್ಲಿ. ಸೊ ಕಾಮನ್ ಡಿನಾಮಿನೇಟರ್ ಎಷ್ಟು ಬರುತ್ತೆ? 20 ಬರುತ್ತೆ ಎರಡು ಭಿನ್ನ ರಾಶಿಗಳ ನಡುವೆ. ಸೊ 20 ಬಂದಿದ್ದಕ್ಕೆ ನಾವ್ ಇದನ್ನ 2/5 ಅನ್ನ 4ರಿಂದ ಗುಣಾಕಾರ ಮಾಡ್ತೀವಿ. 3/4 ಅನ್ನ 5 ಇಂದ ಗುಣಾಕಾರ ಮಾಡಿದ್ರೆ 8/20 ಬರುತ್ತೆ, ಈ ಕಡೆ 15/20 ಬರುತ್ತೆ. ಸೊ ಇದರಲ್ಲಿ ಯಾವ್ದು ದೊಡ್ಡದು? ಆಬ್ವಿಯಸ್ಲಿ 15/20 ದೊಡ್ಡದಾಯ್ತು, ಹೌದೋ ಇಲ್ಲೋ? ಹಾಗಾದ್ರೆ 3/4 ದೊಡ್ಡದಾಯ್ತು. ಅರ್ಥ ಆಯ್ತಾ ಮಕ್ಳೇ? ಎಲ್ರಿಗೂ ಗೊತ್ತಾಯ್ತಾ ಯಾವ ರೀತಿ ನೀವು ಭಿನ್ನರಾಶಿಗಳನ್ನ ಹೋಲಿಕೆ ಮಾಡ್ಬೇಕು ಅಂತ? All right. So ಈಗ ನಾನು ಇವತ್ತಿನ ಒಂದು MCQs ಅನ್ನ ಇಲ್ಲಿ ತೋರಿಸ್ತೀನಿ. ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ? ಇದು fractions ಮೇಲಿದೆ, ಸರಿನಾ? ಭಿನ್ನರಾಶಿಗಳ ಮೇಲಿದೆ. ಸೊ ಮೊದಲನೇ ಪ್ರಶ್ನೆ, ಒಂದು ಘಟಕವನ್ನು ಅನೇಕ ಸಮಾನ ಭಾಗಗಳಲ್ಲಿ ವಿಭಜಿಸಿದಾಗ ಪ್ರತಿಯೊಂದು ಭಾಗವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಭಾಗ ಘಟಕ ಅಥವಾ ಭಿನ್ನರಾಶಿಗಳು, ಆಪ್ಷನ್ ಬಿ ಸಮಾನ ಹಂಚಿಕೆಗಳು, ಆಪ್ಷನ್ ಸಿ ಸಮಾನ ಭಾಗಗಳು. ಒಂದು ಘಟಕವನ್ನು ಹಲವಾರು ಭಾಗಗಳಲ್ಲಿ ವಿಭಜಿಸಿದಾಗ ಆ ಭಾಗಗಳಿಗೆ ನಾವ್ ಏನಂತ ಕರಿತೀವಿ? ಅವನ್ನ ನಾವು ಭಾಗ ಘಟಕ ಅಥವಾ ಫ್ರಾಕ್ಷನಲ್ ಯೂನಿಟ್ ಅಂತ ಕರಿತೀವಿ. ಎಸ್, ವೆರಿ ಗುಡ್ ಮಕ್ಳೇ, ವೆರಿ ಗುಡ್. ಇದೇ ರೀತಿ ನೀವು ಆನ್ಸರ್ಸ್ ಕೊಡ್ಕೊಂತ ಹೋಗ್ಬೇಕು, ಸರಿನಾ? ಈಗ ಎರಡನೇ ಪ್ರಶ್ನೆ ಬಂತು ನೋಡಿ. ಫ್ರಾಕ್ಷನಲ್ ಯೂನಿಟ್ಸ್ ಅಂದ್ರೆ ಭಿನ್ನರಾಶಿಯ ಭಾಗಗಳನ್ನು ಡ್ಯಾಶ್ ಎಂದು ಕೂಡ ಕರೆಯಲಾಗುತ್ತೆ. ಅದು ಸಮಾನ ಭಾಗಗಳು, ಘಟಕ ಭಾಗಗಳು ಅಥವಾ ಯೂನಿಟ್ fractions, ಆಪ್ಷನ್ ಸಿ ಲೆಕ್ಕಪದ ಮತ್ತು ಹರ್ಪದ.
ಸೊ ಫ್ರಾಕ್ಷನಲ್ ಯೂನಿಟ್ಸ್ ಭಿನ್ನರಾಶಿಗಳನ್ನ ಭಾಗಗಳನ್ನ ಮತ್ತೊಂದ್ ಯಾವ ಹೆಸರಿಂತ ಕರಿತೀವಿ? ಎಸ್, ವೆರಿ ಗುಡ್. ಅದನ್ನ ನಾವು ಘಟಕ ಭಾಗಗಳು ಅಥವಾ ಯೂನಿಟ್ ಫ್ರಾಕ್ಷನ್ಸ್ ಅಂತನೂ ಕೂಡ ಕರಿತೀವಿ. ಭಾಗದ ಅಂದ್ರ ಭಿನ್ನರಾಶಿಯಲ್ಲಿ ಮೇಲಿರುವಂತ ಒಂದು ಸಂಖ್ಯೆಯನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಲೆಕ್ಕಪದ ಅಥವಾ ಅಂಶ ಅಥವಾ ನ್ಯೂಮರೇಟರ್, ಆಪ್ಷನ್ ಬಿ ಹರಪದ ಅಥವಾ ಛೇದ ಅಥವಾ ಡಿನಾಮಿನೇಟರ್, ಆಪ್ಷನ್ ಸಿ ಘಟಕ ಭಾಗ ಅಥವಾ ಯೂನಿಟ್ ಫ್ರಾಕ್ಷನ್ಸ್. ಸೊ ಭಿನ್ನರಾಶಿಯಲ್ಲಿ ನಾವು ಯಾವ ರೀತಿ ಭಿನ್ನರಾಶಿ ಬರಿತೇವಲ್ಲ, ಅದರ ಒಳಗಡೆ ಮೇಲಿನ ಸಂಖ್ಯೆಗೆ ನಾವೇನಂತ ಕರಿತೀವಿ? ಎಸ್, ಅದನ್ನ ಲೆಕ್ಕಪದ ಅಥವಾ ಅಂಶ ಅಥವಾ ನ್ಯೂಮರೇಟರ್ ಅಂತ ಕರಿತೀವಿ. Yes, very good. ಈಗ ನಾಲ್ಕನೇ ಪ್ರಶ್ನೆ, ಭಿನ್ನರಾಶಿಯಲ್ಲಿ ಕೆಳಗಿನ ಸಂಖ್ಯೆಯನ್ನ ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಎ ಲೆಕ್ಕಪದ ಅಥವಾ ಅಂಶ ಅಥವಾ ನ್ಯೂಮರೇಟರ್, ಆಪ್ಷನ್ ಬಿ ಹರಪದ ಅಥವಾ ಛೇದ ಅಥವಾ ಡಿನಾಮಿನೇಟರ್, ಆಪ್ಷನ್ ಸಿ ಘಟಕ ಭಾಗ. ಸೊ ಭಿನ್ನರಾಶಿಯಲ್ಲಿ ನಾವು ಏನು ಕೆಳಗಿನ ಸಂಖ್ಯೆ ಬರಿತೇವಲ್ಲ, ಅದಕ್ಕೆ ಏನಂತ ಕರಿತೀವಿ? Yes, very good. Option B ಹರಪದ ಅಥವಾ ಛೇದ ಅಥವಾ ಡಿನಾಮಿನೇಟರ್ ಅಂತ ಕರಿತೀವಿ. ಎಸ್. ಐದನೇ ಪ್ರಶ್ನೆ, ಒಂದು ಡ್ಯಾಶ್ ನಲ್ಲಿ ಪೂರ್ಣ ಸಂಖ್ಯೆ ಹಾಗೂ ಒಂದಕ್ಕಿಂತ ಕಡಿಮೆ ಭಾಗ ಇರುತ್ತದೆ. ಒಂದು ಡ್ಯಾಶ್ ನಲ್ಲಿ ಪೂರ್ಣ ಸಂಖ್ಯೆ ಹಾಗೂ ಒಂದಕ್ಕಿಂತ ಕಡಿಮೆ ಭಾಗ ಇರುತ್ತದೆ, ಅದಕ್ಕೆ ನಾವೇನಂತ ಹೇಳ್ತೀವಿ? ಆಪ್ಷನ್ ಎ ಸರಿ ಭಾಗ ಅಥವಾ ಪ್ರಾಪರ್ ಫ್ರಾಕ್ಷನ್ಸ್, ಆಪ್ಷನ್ ಬಿ ಅಸರಿ ಭಾಗ ಅಥವಾ ಇಂಪ್ರಾಪರ್ ಫ್ರಾಕ್ಷನ್ ಅಥವಾ ವಿಷಮ ಭಿನ್ನರಾಶಿ, ಆಪ್ಷನ್ ಸಿ ಮಿಶ್ರ ಭಿನ್ನರಾಶಿ ಅಥವಾ ಮಿಕ್ಸ್ಡ್ ಫ್ರಾಕ್ಷನ್ಸ್. ಪೂರ್ಣ ಸಂಖ್ಯೆ ಜೊತೆಗೆ ಏನಿರುತ್ತೆ, ಒಂದು ಭಿನ್ನರಾಶಿ ಇರ್ತದೆ, ಒಂದಕ್ಕಿಂತ ಕಡಿಮೆ ಇರುವಂತ ಒಂದು ಭಿನ್ನರಾಶಿ ಇರ್ತದೆ. ಅದಕ್ಕೆ ನಾವೇನಂತ ಕರಿತೀವಿ? ಪೂರ್ಣ ಸಂಖ್ಯೆ ಪ್ಲಸ್ ಒಂದಕ್ಕಿಂತ ಕಡಿಮೆ ಇರುವಂತ ಒಂದು ಭಿನ್ನರಾಶಿ, ಅದಕ್ಕೆ ಏನಂತ ಕರಿತೀವಿ? ಎಸ್, ಅದಕ್ಕೆ ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೀವಿ. ಎಸ್, ಎಲ್ರಿಗೂ ಅರ್ಥ ಆಯ್ತಾ? ಗೊತ್ತಾಯ್ತಾ ಇವತ್ತಿನ ಒಂದು MCQs, ಇವತ್ತಿನ ಒಂದು ಟಾಪಿಕ್ಗೆ? ಇವತ್ತು ನಾವು ಎರಡು ಟಾಪಿಕ್ಸ್ ಅನ್ನ ಚರ್ಚೆ ಮಾಡಿದ್ವಿ. ಅದ್ಯಾವುದು? ಭಿನ್ನರಾಶಿಗಳನ್ನ ಯಾವ ರೀತಿ ಸಂಖ್ಯೆ ರೇಖೆ ಮೇಲೆ ನೀವು ಮಾರ್ಕಿಂಗ್ ಮಾಡ್ತೀರಿ, ನಂತರ ಭಿನ್ನರಾಶಿಗಳನ್ನ ಯಾವ ರೀತಿ ನೀವು ಹೋಲಿಕೆ ಮಾಡ್ತೀರಿ ಅಂತ ನೋಡಿದ್ವಿ. ಸರಿನಾ? ಸೊ ಇವತ್ತಿನ ಒಂದು ಕ್ಲಾಸ್ ಮುಗಿಸೋ ಮುಂಚೆ ಒಂದು ಸಣ್ಣ ಥಾಟ್ ಆಫ್ ಡೇ ಮುಖಾಂತರ ಮುಗಿಸೋಣ ಅಂತ. ಅದೇನಂತಂದ್ರೆ, try not to become a man of success, but rather try to become a man of value. ಇದನ್ನ ಯಾರು ಹೇಳಿದ್ದಾರೆ? ಆಲ್ಬರ್ಟ್ ಐನ್ಸ್ಟೈನ್ ಅವರು ಹೇಳಿದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೆ, ಆ ಮಾತಿನ ಅರ್ಥ ಏನು? ನಾವ್ ಯಾವತ್ತು ಸಕ್ಸಸ್ ಹಿಂದ್ಗಡೆ, ಯಶಸ್ಸಿನ ಹಿಂದ್ಗಡೆ ಓಡಬಾರ್ದು.
ಆದ್ರೆ ನಮ್ಮ ಒಂದು ಜೀವನದಲ್ಲಿ ನಾವು ಹಲವಾರು ವ್ಯಾಲ್ಯೂಸ್ನ ತಗೋಬೇಕು. ವ್ಯಾಲ್ಯೂಸ್ ಅಂತಂದ್ರೆ ಒಂದು ಡಿಸಿಪ್ಲಿನ್ ಆಗಿರ್ಬೋದು, ಶಿಸ್ತನ್ನ ನಿಭಾಯಿಸ್ಕೊಂಡು ಹೋಗೋದು, ಟೈಮ್ ಟು ಟೈಮ್ ನಮ್ಮ ಕೆಲ್ಸಗಳನ್ನ ಮಾಡೋದು, ಹೌದಾ? ಓದುದ್ರ ಬಗ್ಗೆ ನಮ್ಗೆ ಲಕ್ಷ್ಯ ಇಡೋದು, ಅದರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಆಟದ ಕೂಡ ಲಕ್ಷ್ಯ ಇರೋದು, ಹೌದಾ? ಯಾವ್ದೇ ತರದ ಕೆಟ್ಟ ಕೆಲಸ ಮಾಡದೆ ಒಳ್ಳೆ ದಾರಿಯಲ್ಲಿ ನಡ್ಕೊಂತ ಹೋಗೋದು, ಬೇರೆಯವರಿಗೆ ಸಹಾಯ ಮಾಡೋದು, ಹೌದಾ? ಸೊ ಈ ರೀತಿ ಈ ನಿಮ್ಮ ವ್ಯಾಲ್ಯೂಸ್ ನೀವು ನಿಮ್ಮಲ್ಲಿ ನೀವು ಅಳವಡಿಸ್ಕೊಂತ ಹೋದ್ರೆ ನಿಮ್ಮ ಸಕ್ಸೆಸ್ ನಿಮ್ಗೆ ಯಾವತ್ತು ಸಿಗುತ್ತಲ್ಲ, ಅದ್ರದ್ದೊಂದು ರುಚಿನೇ ಬೇರೆ ಇರುತ್ತೆ. ತಪ್ಪು ದಾರಿಯನ್ನ ಹಿಡಿದು ನೀವು ಸಕ್ಸಸ್ ಅನ್ನ ಪಡ್ಕೊಂಡ್ರೆ, ಯಶಸ್ಸನ್ನ ಪಡೆದ್ರೆ ಅದಕ್ಕೆ ಯಾವುದೇ ರೀತಿಯ ಒಂದು ಅರ್ಥ ಇರೋದಿಲ್ಲ, ನಿಮ್ಮ ಮನಸ್ಸಿಗೂ ಕೂಡ ಒಂದು ಸಮಾಧಾನ ಸಿಗೋದಿಲ್ಲ. ಸೊ ಒಳ್ಳೆ ದಾರಿಯ ಮೇಲೆ ನಡೆದು ಯಾವತ್ತು ಯಶಸ್ಸನ್ನ ಪಡಿಬೇಕು, ಸರಿನಾ? ಎಸ್. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸೋಣ ಮಕ್ಕಳೇ, ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. Thank you ಮಕ್ಕಳೇ. ಜೈ ಹಿಂದ್, ಜೈ Vidyashakti. Thank you sir.